ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Leela's channel. Friends, ಇವತ್ತು ನಾನು ಸಡನ್ ಅಂತ ಆಗುವಂಥದ್ದು ಮತ್ತು ಅಷ್ಟು ಈಸಿ ಟೇಸ್ಟಿ ಕೂಡ, ಸಖತ್ತಂದರೆ ಸಖತ್ ಟೇಸ್ಟಿಯಾಗಿರುತ್ತೆ ನೋಡಿ. ಎಷ್ಟು ನೋಡೋಕ್ಕೂ ಚೆನ್ನಾಗಿರಬೇಕು ಅಷ್ಟೇ ಟೇಸ್ಟಿಯಾಗಿ ಕೂಡ ಇರಬೇಕು. ಒಂದು ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ತೊಂಡೆಕಾಯಿ ಪಲ್ಯನ ಎಷ್ಟು ಈಸಿಯಾಗಿ ಸಡನ್ ಅಂತ ಅಂದರೆ 10 ನಿಮಿಷದಲ್ಲಿ ಮಾಡ್ಬೋದು. ಆ ಥರ ಒಂದು ರೆಸಿಪಿನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅರ್ಧ ಕೆಜಿ ತೊಂಡೆಕಾಯಿ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇದು ತೊಂಡೆಕಾಯಿ ಮಾತ್ರ ಅಲ್ಲ, ಬೆಂಡೆಕಾಯಿ ಮತ್ತು ಬೇರೆ ಬೀನ್ಸ್ ಪಲ್ಯ ಕೂಡ ಇದೇ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ಮಾಡ್ಕೋಬೋದು. ಸಡನ್ ಅಂತ ಏನಾದರೂ ಪಲ್ಯ ಮಾಡಬೇಕಂದ್ರೆ ನೋಡಿ ಈ ಥರ ಮಾಡಿ, ಖಂಡಿತ ತುಂಬಾ ಚೆನ್ನಾಗಿರುತ್ತೆ, ಅದ್ಭುತ ರುಚಿ ಅಂತಲೇ ಹೇಳ್ಬೋದು. ನೋಡಿ, ಒಂದು ಅರ್ಧ ಕೆಜಿ ನಾನು ತೊಂಡೆಕಾಯಿ ತೊಗೊಂಡಿದ್ದೀನಿ, ಎಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು ಪಲ್ಯಕ್ಕೆ ಅಂದ್ಬಿಟ್ಟು. ನೋಡಿ, ಅದಕ್ಕೀಗ ಒಂದು ಚಮಚ ಕಡಲೆಬೇಳೆ, ಒಂದು ಚಮಚ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ ನಾನು ಪಲ್ಯಕ್ಕೆ. ಕಾಯಿ ತುರಿ, ತೆಂಗಿನಕಾಯಿ ತುರಿ, ಈರುಳ್ಳಿ ಒಂದು ಇಟ್ಕೊಂಡಿದ್ದೀನಿ ನೋಡಿ. ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ ನಾನು ಇಲ್ಲಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಒಂದು ಕಾಲು ಚಮಚ ಖಾರದ ಪುಡಿ, ಕಾಲು ಚಮಚ ಅರಿಶಿನ ಪುಡಿ, ಅರ್ಧ ಚಮಚ ಅಚ್ಚ ಧನಿಯಾ ಪುಡಿನ ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಜೀರಿಗೆ ಒಂದು ಅರ್ಧ ಚಮಚ ಜೀರಿಗೆ, ಮತ್ತು ಒಂದು ಬೆಳ್ಳುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಯೂಸ್ ಮಾಡ್ತಾಯಿದ್ದೀನಿ ನೋಡಿ ಈ ಪಲ್ಯಕ್ಕೆ. ಇದಿಷ್ಟು ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸು ನೋಡಿ ಇಲ್ಲಿ. ಈಗ ನೋಡಿ ತೊಂಡೆಕಾಯಿನ ಹೆಚ್ಚಿಬಿಟ್ಟು ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕು ಆ ಥರ ಹೆಚ್ಕೋಬೋದು. ಸ್ಟವ್ ಮೇಲೆ ಒಂದೆರಡು ಚಮಚ ಆಯಿಲ್ ಹಾಕ್ಕೊಳ್ತಾಯಿದ್ದೀನಿ ನೋಡಿ. ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವು ಕೂಡ ಹಾಕಿದ್ದಾಯಿತು. ಸ್ವಲ್ಪ ಈ ಚಟಪಟ ಅಂದ ತಕ್ಷಣ ಈಗ ಒಣಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಬೆಳ್ಳುಳ್ಳಿ ಕೂಡ, ಜಜ್ಜಿರುವಂತಹ ಬೆಳ್ಳುಳ್ಳಿ ಕೂಡ ಹಾಕ್ಕೊಳ್ತೀನಿ ನೋಡಿ ಇವಾಗ. ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ನೋಡಿ ಅಷ್ಟು ಹಾಕಿದ್ದೀನಿ. ಜೀರಿಗೆ ಕೂಡ ಹಾಕಿದ್ದಾಯಿತು ಇದರಲ್ಲಿ. ಈ ಒಗ್ಗರಣೆಯಲ್ಲಿ ಒಂದು 30 ಸೆಕೆಂಡ್ಸ್ ಇದನ್ನೆಲ್ಲ ಹುರ್ಕೋಬೇಕಾಗುತ್ತೆ. ಮೀಡಿಯಮಲ್ಲಿ ಇಟ್ಕೊಳ್ಳಿ ಅಥವಾ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ, ಹುರ್ಕೊಳ್ಳಿ. ಈಗ ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಬ್ರೌನ್ ಕಲರ್ ಬರೋಷ್ಟು ಫ್ರೈ ಆಗಬೇಕಾಗುತ್ತೆ ಇದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟ್ ಚೆನ್ನಾಗಿ. ನೋಡಿ ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ ನೋಡಿ. ಇವಾಗ ಹೆಚ್ಚಿಟ್ಟಿರುವಂತಹ ತೊಂಡೆಕಾಯಿನ ತೊಳೆದಿದ್ದೀನಿ, ಮತ್ತೆ ಹೆಚ್ಚಿಬಿಟ್ಟು ಮತ್ತೊಂದು ಸತಿ ತೊಳೆದಿದ್ದೀನಿ, ಯಾಕಂದರೆ ಸ್ವಲ್ಪ ಅಂಟಂಟಿರುತ್ತೆ ಇದರಲ್ಲಿ. ಹಾಗಾಗಿ ಆದಷ್ಟು ಸಣ್ಣಕ್ಕೆ ಹೆಚ್ಕೊಳ್ಳಿ, ಯಾಕಂದರೆ ಇದು ಬೇಗ ಮಾಡ್ತಾಯಿದ್ದೀವಿ ಪಲ್ಯ, ಸಡನ್ ಆಗುತ್ತೆ. ಅಂದರೆ 10 ನಿಮಿಷದಲ್ಲಿ ಇದು ಪಲ್ಯ ರೆಡಿ ಆಗುತ್ತೆ. ಹಾಗಾಗಿ 10 ನಿಮಿಷನೂ ಬೇಗ ಆಗಲ್ಲ, ಅಷ್ಟು ಬೇಗ ಆಗುತ್ತೆ ಇದು ಪಲ್ಯ. ಅದಕ್ಕೋಸ್ಕರ ನಾನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ ನೋಡಿ, ಸಣ್ಣಕ್ಕೆ ಹೆಚ್ಚಿದ್ದೀನಿ ನಾನು. ಈಗ ಒಂದು 2 ನಿಮಿಷ ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಬೇಯಿಸಿದ್ದೀನಿ ನೋಡಿ, ಮುಚ್ಚಿಟ್ಬಿಟ್ಟು ನೋಡಿ. ಒಂದು 50 to 60% ಬೆಂದಿದೆ ಇದು. ಇನ್ನೊಂದು 2 ಮಿನಿಟ್ಸ್ ನಾನು ಬೇಯಿಸ್ಕೊಳ್ತೀನಿ. ಈಗಂತೂ ಪರ್ಫೆಕ್ಟಾಗಿ ಬೆಂದಿರುತ್ತೆ ನೋಡಿ. ಇದಕ್ಕೆ ಈಗ ಉಪ್ಪು ಹಾಕ್ಬಿಟ್ಟು ಮತ್ತೆ 1 ನಿಮಿಷ ಇಡ್ತಾಯಿದ್ದೀನಿ ನಾನು. ಒಟ್ಟು ಒಂದು 5 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಅಷ್ಟೇ ಇದು. ಫಸ್ಟ್ ಒಂದು 2 ನಿಮಿಷ ಒಗ್ಗರಣೆಯಲ್ಲಿ ಮಿಕ್ಸ್ ಮಾಡಿ ಬೇಯಿಸಿದ್ದೆ, ಮತ್ತು ಒಂದೆರಡು ನಿಮಿಷ ಮತ್ತೆ ಒಂದೆರಡು ನಿಮಿಷ ಬೇಯಿಸ್ಕೊಂಡಿದ್ದೆ. ಈಗ ಉಪ್ಪು ಹಾಕ್ಬಿಟ್ಟು ಮತ್ತೆ 1 ನಿಮಿಷ ಅಷ್ಟೇ ಬಿಡ್ತಾಯಿದ್ದೀನಿ ನೋಡಿ.
ಈಗ ಕರೆಕ್ಟಾಗಿ ಬೆಂದಿರುತ್ತೆ ನೋಡಿ, ಇದು ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಬೆಂದಿರುತ್ತೆ. ಈಗ ನೋಡಿ ಪೌಡ್ರು, ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಪುಡಿ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ. ಈಗ ತೆಂಗಿನಕಾಯಿ ತುರಿ ಕೂಡ ಹಾಕ್ತಾಯಿದ್ದೀನಿ ನಾನು. ಸ್ವಲ್ಪನೂ ನೀರು ಯೂಸ್ ಮಾಡ್ತಾಯಿಲ್ಲ ಫ್ರೆಂಡ್ಸ್ ಇಲ್ಲಿ ಪಲ್ಯಕ್ಕೆ. ನಾನು ತೊಂಡೆಕಾಯಿ ಹೆಚ್ಚಿದ ನಂತರ ತೊಳೆದಿದ್ದೆ, ತೊಳೆದು ನೀರೆಲ್ಲ ಚೆನ್ನಾಗಿ ಬಸ್ತಿದ್ದೀನಿ. ಆದರೂ ಸ್ವಲ್ಪ ನೀರಿನ ಅಂಶ ಇದ್ದೇ ಇರುತ್ತಲ್ವ, ಹಾಗಾಗಿ ಚೆನ್ನಾಗಿ ಬೆಂದಿದೆ ಅದು. ನೋಡಿ ತೆಂಗಿನಕಾಯಿ ಕೂಡ ಹಾಕಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಿಬಿಟ್ಟು ಒಂದು 30 ಸೆಕೆಂಡ್ ಇಟ್ಟರೆ ಸಾಕಾಗುತ್ತೆ ನೋಡಿ. ಇವಾಗ ಇದಕ್ಕೀಗ ಖಾರ, ಉಪ್ಪು ಮತ್ತು ಎಲ್ಲ ಏನು ಪೌಡ್ರೆಲ್ಲ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಒಂದು 30 ಸೆಕೆಂಡ್ಸ್ ಮುಚ್ಚಿಟ್ಟಿದ್ದೆ. ಫೈನಲಿ ನೋಡಿ ಈಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ ನಂತರ ಒಂದು 10 ಮಿನಿಟ್ಸ್ ಬಿಟ್ಟು ಸರ್ವ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಫ್ಲೇವರೆಲ್ಲ ಕೊತ್ತಂಬರಿ ಸೊಪ್ಪಿಂದು ಇದು ಪಲ್ಯಕ್ಕೆ ಅಂಟ್ಕೋಬೇಕಲ್ಲ, ಹಾಗಾಗಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಪಲ್ಯ ಸಖತ್ತಾಗಿರುತ್ತೆ. ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಮತ್ತು ಸೈಡ್ ಡಿಶ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ತಿಳಿಸಾರು, ಬೇಳೆ ಸಾರೆಲ್ಲ ಮಾಡಿದಾಗ ಸೈಡ್ಗೆ ಇಟ್ಕೊಂಡ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಾಗಿದೆ ನೋಡಿ. 10 ನಿಮಿಷ ಬಿಟ್ಟು ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸಖತ್ ಚೆನ್ನಾಗಾಗಿದೆ ನಿಜವಾಗ್ಲೂ. ಎಷ್ಟು ಟೇಸ್ಟ್ ಅಂದರೆ ಘಮ್ ಅಂತಿದೆ, ತಿನ್ನೋಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟೇ ಹೆಲ್ದಿ ಕೂಡ, ಮತ್ತು ಸಡನ್ ಆಗುವಂಥದ್ದು. ನಿಮಗೆ ಮೊದಲೇ ಹೇಳಿದ್ದೀನಿ, ಒಂದು 10 ನಿಮಿಷದಲ್ಲೇ, 10 ನಿಮಿಷಕ್ಕಿಂತ ಮುಂಚೆನೇ ಮಾಡ್ಬೋದು ಈ ಪಲ್ಯನ. ಖಂಡಿತ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ನೋಡಿ ಪರ್ಫೆಕ್ಟಾಗಿ ಬೆಂದಿದೆ, ಸಖತ್ ಟೇಸ್ಟಿಯಾಗಿದೆ ನಿಜವಾಗ್ಲೂ. ತಿಂದು ನೋಡಿದ್ದೆ ನಾನು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಖಂಡಿತ ನಿಮಗೂ ಈ ಒಂದು ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಮತ್ತು ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಮತ್ತೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿ ತನಕ take care, bye bye, thank you, thanks for watching.